ಓಕೆ ಫ್ರೆಂಡ್ಸ್, ಅದೇ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಹಂಗೆ ಜಾತ್ರೆ ಮುಗಿಸ್ಕೊಂಡು ಬರ್ತಾ ಇದ್ದೋ, ಹಂಗೆ ತಿಪಟೂರು ಗಣೇಶ ನಡೀತಾ ಇತ್ತು. ತಿಪಟೂರು ಗಣೇಶನ ನೋಡ್ಕೊಂಡು ಗಣಪತಿ ಮೋರಿ ಅಂತ ಯಾವ ವರ್ಷನೂ ನೋಡಿಲ್ಲ, ಈ ವರ್ಷ ತುಂಬ ಖುಷಿ ಆಯಿತು ನೋಡ್ಕೊಂಡು ಬರ್ತಾ ಇದ್ವಿ. ಹಂಗೆ ನಿಮಗೂ ತೋರಿಸ್ತಾ ಇದ್ದೀನಿ ಈ ಗಣೇಶನ ನೋಡಿ, ಸೂಪರ್ ಆಗಿದೆ ತಿಪಟೂರು ಗಣೇಶ.
ಓಯ್
ಸೂಪರ್ ಅಲ್ಲ ತಿಪಟೂರು ಗಣೇಶನ ನೋಡ್ಕೊಂಡು ಹಂಗೆ ಎಲ್ಲ ಅಲ್ಲೆಲ್ಲ ಸೂಪರ್ ಆಗಿತ್ತು.
ಸೆರಗ ಹಾಕೊಳ್ಳೋ ಹಾಕಲ್ಲ.
ಹಂಗೆ ಆಟ ಆಡೋದು ಎಲ್ಲ ಎಕ್ಸಿಬಿಷನ್ ಎಲ್ಲ ಇತ್ತು, ನೋಡ್ಕೊಂಡು ಏನೇನು ಬೇಕೋ ತಕ್ಕೊಂಡು ಹಂಗೆ ಬರ್ತಾ ಇದ್ದೋ. ನನ್ನ ಮಕ್ಳಿಗೆ ತುಂಬ ಬೇಜಾರಾಯ್ತು, ಅವ್ರು ಆಟೋದಲ್ಲಿ ಹೋದ್ರು, ನಾವು ಬಂದಿದ್ವಲ್ಲ ಅದರಲ್ಲಿ. ಹಂಗೆ ನಾವು ನೋಡ್ಕೊಂಡು ಹೋಗ್ತಾ ಇದ್ವಿ. ಮನ್ಕೊಬಿಟ್ಟು ಹಂಗಾಗಿ ಕಳಿಸ್ದೆ ಅವ್ರನ್ನ.
ಯಾವ್ದು ಆಡೋಣ ಯಾವ್ದು ಆಡೋಣ? ಅದಕ್ಕೆ ನಿನಗೆ ತಟ್ಟೆಗಳು ಈಗಲೇ ತಗೋಬೇಡ ಅಂತ ಹೇಳಿದ್ದು. ಬೆಳಕೆ ಬತ್ತಿತ್ತು ನಾನು. ಮಾಮೂಲಿ ಟ್ರೈನ್ ಹೋಗೋಣ ನಾವೆಲ್ಲ ಅಂದ್ರೆ ಟ್ರೈನಲ್ಲಿ ಒಂದು ರೌಂಡ್ ಹೋಗೋಣ. ಸುಮ್ಮನೆ ಒಂದು ರೌಂಡ್ ಹಂಗ ಒಂದು ರೌಂಡ್ ಬರುತ್ತೆ. ಹಾ.
ಮಾತ್ರ ಎಷ್ಟು ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ. ಆ ಸುತ್ತಮುತ್ತ ಊರಿಗೆ ಸೂಪರ್ ಇರುತ್ತೆ. ಎಂತೆಂಥವ್ರು ಅಷ್ಟು ಜನ ಬರ್ತಾರೆ ಗೊತ್ತಾ, ಸಖತ್ತಾಗಿತ್ತು ಗಣೇಶ ಮಾತ್ರ. ಜಾತ್ರೆನೂ ಸೂಪರು, ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ ಮನೆಗೆ. ಇದು ನಮ್ಮ ತಿಪ್ಟೂರಿಗೆ entrance.
Welcome to my YouTube channel.
ಇದನ್ನಷ್ಟೇ blog. Dasarighatta ಚೌಡೇಶ್ವರಿಗೆ ಹೋಗ್ತಾ ಇದ್ದೀವಿ. ತುಂಬ ದಿವಸದಿಂದ ಹೋಗ್ಬೇಕು ಅಂತ ಆಸೆ ಇತ್ತು, ಹಂಗಾಗಿ ಹೋಗ್ತಾ ಇದ್ದೀವಿ.
ಬನ್ನಿ ಫ್ರೆಂಡ್ಸ್, ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನೋಡಿ ತೋರಿಸ್ತೀನಿ ನಿಮಗೂ.
ಇವತ್ತಿನ ಬ್ಲಾಗ್ ಶಾರ್ಟ್ ಬ್ಲಾಗ್. ಇವತ್ತು ಆ ಊರ ಹೆಸರು ಯಾವ ದೇವಸ್ಥಾನ ಅಂತ ಆಮೇಲೆ ಹೇಳ್ತೀನಿ. ಬನ್ನಿ ಹೋಗೋಣ. ಯಾರ್ಯಾರು ಹೋಗ್ತಾ ಇದ್ದೀವಿ? ನಮ್ದು ಫ್ಯಾಮಿಲಿ ನಾಲ್ಕು ಮುಂದೆ ನನ್ನ ಮಗ ಕೂತಿದ್ದಾನೆ. ಬನ್ನಿ ಫ್ರೆಂಡ್ಸ್, ಇವತ್ತು ದಸರಿಘಟ್ಟ ಚೌಡೇಶ್ವರಿ ದೇವಸ್ಥಾನ ಜಾಸ್ತಿ ದಿವಸದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡಿದ್ದು, ಹೋಗ್ತಾ ಇದೀವಿ. ಬನ್ನಿ. ಏನೇ ಹೇಳ್ತೀರ ಹೇಳು. ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇಷ್ಟ ಆದ್ರೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಪ್ಲೀಸ್ ಪ್ಲೀಸ್ ವಿಡಿಯೋ ನೋಡಿ. ಓಕೆ ಬಾಯ್. ದೇವಸ್ಥಾನ ಹತ್ರ ಹೋದಾಗ ಸಿಗ್ತೀವಿ. ಬಾಯ್ ಬಾಯ್.
Bye bye bye.
ಮರಿ ನೋಡಿಲ್ಲ ಅನ್ಸುತ್ತೆ. ಬಾಯ್.
Bye.
ಹ್ಮ್ ಸಾಕು. ನಿಮಗೆ ತೋರ್ಸೋಕ್ಕೆ ಅಲೋ ಇರಲಿಲ್ಲ, ಫೋಟೋ ತೆಗಿಯಂಗಿರ್ಲಿಲ್ಲ, ಹಂಗಾಗಿ ದೇವ್ರನ್ನ ಫೋಟೋ ತೆಗ್ದಿಲ್ಲ. ಹಾಗೆ ಕೈ ಮುಕ್ಕೊಳ್ಳಿ, ನಿಮಗೂ ದೇವರು ಒಳ್ಳೇದು ಮಾಡಿ ಚೌಡೇಶ್ವರಿ.
ಅಮ್ಮ ಅಮ್ಮ ಮಮ್ಮಿ ಮಮ್ಮಿ ಬಾಯ್ ಕಟ್ಕೆ
ಎರಡು ಗಂಟೆ ಎರಡು ಗಂಟೆ ಬರ್ತಾರೆ ಜಾಸ್ತಿ ಜನ. ಹ್ಞೂ
ಅಮ್ಮ ಬಾಯ್ ಕಟ್ಕೆ
ಎಲ್ಲೋದಲ್ಲ.
ನಾನು ಆಮೇಲೆ ನಾನು ಉಣ್ತೀನ.
ಹ್ಞೂ ಮೌರ್ಯ, ಇದೇ ನಮ್ಮ ಮನೆ ದೇವರು ಪೆದ್ದಾಳಮ್ಮ. ಇವಾಗ ರಜಾ ಹಾಕಿದ್ದು, ಹಾಗಾಗಿ ಒಂದು ರೌಂಡು ಎಲ್ಲ ಮನೆ ದೇವ್ರುಗಳಿಗೂ ಹೋಗಿ ಬರ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಅಮ್ಮ, ನಾನ
ಹ್ಞೂ
ಅಮ್ಮ.
ಹ್ಞೂ ಇಟ್ಕೋ ಬಟ್. ಹ್ಞೂ ಸರಿ ಬಾ. ಅಲ್ಲಿ ಅಲ್ಲಾಡಿಸ್ಬಾರ್ದು ಹಂಗೆ ಮೌರ್ಯ. ಇದು ಇನ್ನೊಂದು ದೇವರು ಕಲ್ಲಳಮ್ಮ ಅಂತ. ಈ ತಾಯಿಗೂ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಆಯ್, ಇಲ್ಲಿ ನೋಡ್ರ ಅಮ್ಮನ.
ಆಯ್ ಆಯ್.
ದೇವಸ್ಥಾನ ಮುಗಿಸ್ಕೊಂಡು
ದೇವಸ್ಥಾನ ಮುಗಿಸ್ಕೊಂಡು ಬಳಕತ್ತಕ ಹೋಗ್ತಿದ್ದೀವಿ ಸಾರ್.
ಮನೆಗೆ ಹೋಗ್ತಾ ಇದ್ದೀವಿ.
ಮನೆಗೆ ಹೋಗ್ತಿದ್ದೀವಿ ಸಾರ್.
ಹ್ಮ್ ಇಲ್ಲಿ ನೋಡಿ ಮ್ಯಾಕೆ.
ಅಮ್ಮ, ಎಲ್ಲ ನಾಯಿ ಕೂಡ ಬರ್ತೈತೆ.
ಹಾ ಹಾ
ನಾಯಿ ಕೂಡ.
ಹೌದಾ? ಹ್ಮ್ ಓಕೆ ಫ್ರೆಂಡ್ಸ್,
ಓಯಪ್ಪ, ಅಪ್ಪ, ಅಪ್ಪ, ಅಪ್ಪ,
ಇವತ್ತು ದೇವಸ್ಥಾನ ಎಲ್ಲ ಹೋಗಿ ಬಂದು ಮನೆಗೆ ಹೋಗ್ತಾ ಇದ್ದೀವಿ.
ಅಪ್ಪ.
ಇವತ್ತಿಂದು ಶಾರ್ಟ್ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ನೋಡಿ. ಬಾಯ್.
ಬಾಯ್ ಬಾಯ್ ಬಾಯ್.
ನಿಮ್ಗೋಸ್ಕರ ಎಷ್ಟು ಕಷ್ಟ ಪಡ್ಕೊಂಡು ಈ ಇಬ್ರು ತೀಟೆಗಳನ್ನ ಇಟ್ಕೊಂಡು ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ನೋಡಿ ಹೆಂಗಿದೆ ನಮ್ಮ ಲೈಫ್, ಹೆಂಗಿದೆ ನಮ್ಮೂರು. ಪ್ಲೀಸ್ ವಿಡಿಯೋ ವಾಚ್.
P P P.
ಇವತ್ತಿನ ಇಷ್ಟೇ.
ಆಮೇಲೆ ಕಬಲ ಮತ.
Okay, bye.